ಮಾಡಿ ಕೊಡು ಕೊಡು.
कार मध्ये कोणाच्यावर झोपला तर कार मध्ये कोणाच्या बरोबर झोपला?
ಸ್ನೇಹಿತರ ಚಾನೆಲ್ಗೆ ಸ್ವಾಗತ ಸುಸ್ವಾಗತ. ನಮ್ಮ ಕರ್ನಾಟಕದಲ್ಲಿ ಎಷ್ಟೊಂದು ಡ್ಯಾಂಗಳಿವೆ. K R S dam, Tungabhadra dam, Kabini dam, Hemavathi dam, Vanivilasa dam, Kodasalli dam, Almatti dam, Linganamakki dam, Bhadra dam, Kadra dam, ಹೀಗೆ ಹೇಳ್ತಾ ಹೋದಷ್ಟು ಡ್ಯಾಂಗಳ ಪಟ್ಟಿ ಬೆಳೆಯುತ್ತಾನೆ ಹೋಗುತ್ತೆ. ಒಂದೊಂದು ಡ್ಯಾಂಗಳ ನಿರ್ಮಾಣದ ಹಿಂದೆಯೂ ಒಂದೊಂದು ಇತಿಹಾಸವಿದೆ. ಬನ್ನಿ, ಇವತ್ತಿನ ಸಂಚಿಕೆಯಲ್ಲಿ ಉತ್ತರ ಕರ್ನಾಟಕದ ಜನರ ಜೀವನದಿ ಅಂತಲೇ ಕರೆಯೋ ಕೃಷ್ಣಾ ನದಿಗೆ ಅಡ್ಡಲಾಗಿ ಕಟ್ಟಿರೋ ಕರ್ನಾಟಕದ ಮೂರನೇ ಅತಿ ದೊಡ್ಡ ಡ್ಯಾಂ ಎಂಬ ಖ್ಯಾತಿಯನ್ನ ಪಡೆದಿರೋ ಬಸವಸಾಗರ ಡ್ಯಾಂ ಬಗ್ಗೆ ಒಂದಿಷ್ಟು ಕುತೂಹಲಕಾರಿ ಮಾಹಿತಿಯನ್ನ ಪಡ್ಕೊಂಡ್ ಬರೋಣ. ಆದ್ರೆ ಅದಕ್ಕೂ ಮುನ್ನ ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಎಂದಾದ್ರೆ ಕೂಡ್ಲೇ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ದೂರದಿಂದ ನೋಡಿದ್ರೆ ಕೊನೆಯೇ ಇಲ್ವೇನೋ ಅನ್ನುವಂತೆ ಕಾಣಿಸೋ ಬಸವಸಾಗರ ಅಥವಾ ನಾರಾಯಣಪುರ ಜಲಾಶಯವು ನಮ್ಮ ಕರ್ನಾಟಕದಲ್ಲಿ ಇರೋ ಡ್ಯಾಂಗಳ ಪೈಕಿ ಮೂರನೆಯ ಅತಿ ದೊಡ್ಡ ಡ್ಯಾಂ ಎನಿಸಿಕೊಂಡಿದ್ದು, ಈ ಡ್ಯಾಂ ಅನ್ನ ಕೃಷ್ಣಾ ನದಿಗೆ ಅಡ್ಡಲಾಗಿ ಕಟ್ಟಲಾಗಿದೆ. ಯಾದಗಿರಿ ಜಿಲ್ಲೆಯ ಸುರಪುರ ತಾಲೂಕಿನ ನಾರಾಯಣಪುರ ಅನ್ನೋ ಸ್ಥಳದಲ್ಲಿ ಸಾವಿರದ ಒಂಬೈನೂರ ಎಂಬತ್ತೆರಡರಲ್ಲಿ ಈ ಜಲಾಶಯವನ್ನ ನಿರ್ಮಿಸಲಾಗಿದ್ದು, ಕರ್ನಾಟಕದಲ್ಲಿರುವ ಅತ್ಯಂತ ಉದ್ದನೆಯ ಡ್ಯಾಂ ಎಂಬ ಖ್ಯಾತಿಯನ್ನ ನಮ್ಮ ಬಸವಸಾಗರ ಡ್ಯಾಂ ಪಡ್ಕೊಂಡಿದೆ. ಕರ್ನಾಟಕ ಸರ್ಕಾರವು ಈ ಡ್ಯಾಂಗೆ ಬಸವಸಾಗರ ಜಲಾಶಯ ಎಂಬ ಹೆಸರನ್ನಿಟ್ಟಿದ್ರು ಕೂಡ ನಾರಾಯಣಪುರದ ಬಳಿ ಈ ಜಲಾಶಯವನ್ನ ನಿರ್ಮಿಸಿರುವುದರಿಂದ ಈ ಜಲಾಶಯವು ನಾರಾಯಣಪುರ ಡ್ಯಾಂ ಎಂದೇ ಹೆಚ್ಚು ಖ್ಯಾತವಾಗಿದೆ. ಯಾದಗಿರಿ, ಬಾಗಲಕೋಟೆ, ವಿಜಯಪುರ ಹಾಗೂ ಕಲಬುರಗಿ ಜಿಲ್ಲೆಗಳಿಗೆ ನೀರನ್ನೊದಗಿಸುವ ಉದ್ದೇಶದಿಂದ ಈ ಜಲಾಶಯವನ್ನ ನಿರ್ಮಿಸಲಾಗಿದ್ದು, ಈ ಭಾಗದ ಜನರಿಗೆ ನಾರಾಯಣಪುರ ಜಲಾಶಯವು ನೀರನ್ನ ನೀಡುವ ಭಾಗ್ಯ ದೇವತೆ ಎಂದೆನಿಸಿಕೊಂಡಿದೆ. ಉತ್ತರ ಕರ್ನಾಟಕದ ಜೀವನದಿ, ದಕ್ಷಿಣ ಭಾರತದ ಎರಡನೆಯ ಅತಿ ದೊಡ್ಡ ನದಿ ಎಂದು ಖ್ಯಾತವಾಗಿರುವ ಕೃಷ್ಣಾ ನದಿಗೆ ಕಟ್ಟಿರುವ ಈ ಬಸವಸಾಗರ ಜಲಾಶಯವು ಕೃಷ್ಣಾ ಮೇಲ್ದಂಡೆ ಯೋಜನೆಯ ಒಂದು ಭಾಗವಾಗಿ ಗುರುತಿಸಿಕೊಂಡಿದೆ. ಸುಮಾರು ನಾಲ್ಕು ಪಾಯಿಂಟ್ ಎರಡು ಒಂದು ಲಕ್ಷ ಹೆಕ್ಟೇರ್ ಪ್ರದೇಶವನ್ನ ಈ ನಾರಾಯಣಪುರ ಜಲಾಶಯದ ನೀರು ಹಸನು ಮಾಡಿದ್ದು, ಕುಡಿಯುವ ನೀರಿನ ಬಳಕೆಗಾಗಿ, ಕೃಷಿ ಭೂಮಿಗೆ ನೀರನ್ನೊದಗಿಸಲು ಹಾಗೂ ವಿದ್ಯುತ್ ಉತ್ಪಾದನೆಗೂ ಈ ಜಲಾಶಯದ ನೀರನ್ನ ಬಳಸಿಕೊಳ್ಳಲಾಗ್ತಿದೆ. ಇಪ್ಪತ್ತೊಂಬತ್ತು ಮೀಟರ್ ಎತ್ತರ, ಹತ್ತು ಸಾವಿರದ ಆರುನೂರ ಮೂವತ್ತೇಳು ಮೀಟರ್ ಉದ್ದವನ್ನ ಹೊಂದಿರುವ ಬಸವಸಾಗರ ಜಲಾಶಯವು ಮೂವತ್ತೇಳು ಪಾಯಿಂಟ್ ಒಂಬತ್ತು ಆರು ಐದು ಟಿಎಂಸಿ ನೀರನ್ನ ಸಂಗ್ರಹಿಸಿಡುವ ಸಾಮರ್ಥ್ಯವನ್ನ ಒಳಗೊಂಡಿದೆ. ಈ ಡ್ಯಾಂನ ವಿಶೇಷತೆ ಏನಂದ್ರೆ ಮೂವತ್ತು ಗೇಟ್ಗಳನ್ನ ಈ ಜಲಾಶಯವು ಒಳಗೊಂಡಿದ್ದು, ಮಳೆಗಾಲದಲ್ಲಿ ಹೆಚ್ಚುವರಿಯಾಗಿ ಶೇಖರಣೆಗೊಂಡ ನೀರನ್ನ ಈ ಮೂವತ್ತು ಗೇಟ್ಗಳ ಮೂಲಕ ಹೊರಬಿಡಲಾಗುತ್ತೆ. ಆ ಸಮಯದಲ್ಲಿ ಈ ಜಲಾಶಯದಿಂದ ನೀರು ಹೊರ ಹೋಗೋದನ್ನ ನೋಡೋಕೆ ಅಂತಾನೆ ಸಾವಿರಾರು ಜನ ಇಲ್ಲಿಗೆ ಆಗಮಿಸಿ ಬಸವಸಾಗರ ಜಲಾಶಯವನ್ನ ನೋಡಿ ಕಣ್ತುಂಬಿಕೊಳ್ತಾರೆ.
ಇನ್ನು ಅಂದಾಜು ಐವತ್ತು ಕೋಟಿ ರೂಪಾಯಿ ವೆಚ್ಚದಲ್ಲಿ ಈ ಡ್ಯಾಂ ನಿರ್ಮಾಣವಾಗಿದೆ ಎಂದು ಹೇಳಲಾಗುತ್ತೆ. ಈ ಜಲಾಶಯದ ನೀರನ್ನ ನಂಬಿಕೊಂಡು ಲಕ್ಷಾಂತರ ರೈತರು ಹಿಂಗಾರು ಹಾಗೂ ಮುಂಗಾರಿನ ಬೆಳೆಗಳನ್ನ ಬೆಳೀತಿದ್ದಾರೆ. ಮಹಾರಾಷ್ಟ್ರದ ಮಹಾಬಲೇಶ್ವರದಲ್ಲಿ ಹುಟ್ಟುವ ಕೃಷ್ಣಾ ನದಿಯು ಮಳೆಗಾಲದಲ್ಲಿ ಮೈದುಂಬಿ ಹರಿಯಲು ಪ್ರಾರಂಭ ಮಾಡಿದ್ರೆ ಈ ನಾರಾಯಣಪುರ ಜಲಾಶಯವು ಬಹುಬೇಗನೆ ಭರ್ತಿಯಾಗಿ ಲಕ್ಷಾಂತರ ಕ್ಯೂಸೆಕ್ ನೀರನ್ನ ಹೊರಬಿಡಬೇಕಾದ ಪರಿಸ್ಥಿತಿ ಬರುತ್ತೆ. ಅಲ್ಲದೆ ಕೆಲವೊಮ್ಮೆ ಅತಿವೃಷ್ಟಿಯಾದಾಗ ಯಾದಗಿರಿ ಜಿಲ್ಲೆಯು ಪ್ರವಾಹ ಪರಿಸ್ಥಿತಿಯನ್ನ ಎದುರಿಸುವ ಅನಿವಾರ್ಯತೆಯೂ ಸೃಷ್ಟಿಯಾಗುತ್ತೆ. ಸಾಮಾನ್ಯವಾಗಿ ಎಲ್ಲಾ ಡ್ಯಾಂಗಳಲ್ಲಿಯೂ ಗೇಟ್ಗಳಲ್ಲಿ ನೀರು ಹರಿದು ಹೋಗೋದನ್ನ ದೂರದಿಂದ ನಿಂತು ನೋಡಲು ಅವಕಾಶವನ್ನ ನೀಡಲಾಗುತ್ತೆ. ಆದ್ರೆ ಈ ಬಸವಸಾಗರ ಜಲಾಶಯದಲ್ಲಿ ನಾವು ನೀರು ಗೇಟ್ಗಳ ಮೂಲಕ ಹೊರ ಹೋಗೋದನ್ನ ಅತ್ಯಂತ ಹತ್ತಿರದಿಂದ ನಿಂತು ನೋಡಬಹುದಾಗಿದೆ. ನಮ್ಮ ಕೈಗೆ ನೀರು ಸಿಗುತ್ತೇನೋ ಅನ್ನುವಷ್ಟು ಹತ್ತಿರದಿಂದ ನಿಂತು ಮಳೆಗಾಲದಲ್ಲಿ ನೀರು ಹೊರಹೋಗುವ ದೃಶ್ಯ ಕಾವ್ಯವನ್ನ ನಾವು ಈ ಬಸವಸಾಗರ ಜಲಾಶಯದಲ್ಲಿ ಕಣ್ತುಂಬಿಕೊಳ್ಳಬಹುದಾಗಿದೆ. ಸ್ನೇಹಿತರೆ, ಒಂದ್ ವೇಳೆ ಈ ಬಸವಸಾಗರ ಅಣೆಕಟ್ಟನ್ನ ಕಟ್ಟದೇ ಹೋಗಿದ್ದಿದ್ರೆ ನಮ್ಮ ಉತ್ತರ ಕರ್ನಾಟಕದ ಹಲವಾರು ಜಿಲ್ಲೆಯ ಜನರು ನೀರಿನ ಬವಣೆಯನ್ನ ಅನುಭವಿಸಬೇಕಾಗಿತ್ತೇನೋ. ಆದ್ರೆ ಈ ಡ್ಯಾಂ ಕಟ್ಟಿರೋದ್ರಿಂದ ಸಾಕಷ್ಟು ಜನ ನೆಮ್ಮದಿಯ ನಿಟ್ಟುಸಿರು ಬಿಡೋ ಹಾಗಿದೆ. ವರ್ಷದ ಎಲ್ಲಾ ಸಮಯದಲ್ಲಿಯೂ ಜನರು ಭೇಟಿ ನೀಡಬಹುದಾದ ಬಸವಸಾಗರ ಜಲಾಶಯದ ಸಮೀಪದಲ್ಲಿಯೇ ಛಾಯಾ ಭಗವತಿ ದೇವಾಲಯ, ಬೋನಾಳ ಪಕ್ಷಿಧಾಮ, ವಾಗಣಗೇರ ಕೋಟೆ, ಸುರಪುರದ ವೇಣುಗೋಪಾಲ ಸ್ವಾಮಿ ದೇವಾಲಯಗಳಿದ್ದು ಇಲ್ಲಿಗೆ ಭೇಟಿ ನೀಡಿದ್ರೆ ಈ ಪ್ರೇಕ್ಷಣೀಯ ಸ್ಥಳಗಳನ್ನೆಲ್ಲ ನಾವು ನೋಡ್ಕೊಂಡು ಬರಬಹುದಾಗಿದೆ.